ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಒಂದು ತರಗತಿಯಲ್ಲಿ ಕಲಬುರಗಿ ಜಿಲ್ಲೆಯ ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಆಫ್ ಕಲಬುರಗಿ ಡಿಸ್ಟಿಕ್ ಅನ್ನುವಂಥ ವಿಷಯದ ಮೇಲೆ ಸುಮಾರು ಹತ್ತು ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಏನಿದೆ ಮೊದಲನೇ ಪ್ರಶ್ನೆ? ಎಸ್, ನೋಡಿ, ಮೊದಲನೇ ಪ್ರಶ್ನೆ ಏನಿದೆ ಗುಲ್ಬರ್ಗದ ಮೇಲೆ? ಕಲಬುರಗಿಯನ್ನು ಹಿಂದೆ ಯಾವ ಹೆಸರಿನಿಂದ ಕರೆಯಲಾಗುತ್ತಿತ್ತು? ಬೀದರ್, ಗದಗ್, ಗುಲ್ಬರ್ಗ, ಬಳ್ಳಾರಿ. ಸರಿಯಾದ ಉತ್ತರ ನಿಮ್ಮೆಲ್ಲರಿಗೂ ಗೊತ್ತಿದೆ. ಹಿಂದೆ ಗುಲ್ಬರ್ಗ ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಇವಾಗ ಏನಾಗಿದೆ? ಇತ್ತೀಚೆಗೆ ಕಲಬುರಗಿ ಅಂತೇಳಿ ಆಗಿದೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಏನಿದೆ ನೋಡ್ರಿ. ಕಲಬುರಗಿ ಕಲಬುರಗಿ ಎಸ್ ಕಲಬುರಗಿ ಯಾವ ರಾಜವಂಶದ ಅಧೀನದಲ್ಲಿತ್ತು? ಹೊಯ್ಸಳ, ವಿಜಯನಗರ, ಬಹಮನಿ ಮತ್ತು ಚಾಳಕ್ಯ. ಸರಿಯಾದಂಥ ಉತ್ತರ ಬಹುಮನಿ ಸುಲ್ತಾನರ ಒಂದು ಅಧೀನದಲ್ಲಿತ್ತು. ಯಾವುದು? ಕಲಬುರಗಿ ಜಿಲ್ಲೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮೂರನೇ ಪ್ರಶ್ನೆ ಏನಿದೆ ನೋಡಿ. ಎಸ್, ಮೂರನೇ ಪ್ರಶ್ನೆ, ಬಹಮನಿ ಸಾಮ್ರಾಜ್ಯದ ಅಥವಾ ಬಹುಮನಿ ಸಾಮ್ರಾಜ್ಯದ ಪ್ರಥಮ ರಾಜಧಾನಿ ಯಾವುದು? ಬಿಜಾಪುರ, ಬೀದರ್, ಗುಲ್ಬರ್ಗ, ವಿಜಯಪುರ. ಸರಿಯಾದಂಥ ಉತ್ತರ ಈ ಒಂದು ಪ್ರಶ್ನೆಗೆ ಗುಲ್ಬರ್ಗ. ಎಸ್, ಬಹುಮನಿ ಸುಲ್ತಾನರ ಬಹುಮನಿ ಸಾಮ್ರಾಜ್ಯದ ಪ್ರಥಮ ರಾಜಧಾನಿ ಗುಲ್ಬರ್ಗ ಆಗಿತ್ತು. ಮುಂದಿನ ಪ್ರಶ್ನೆ ನೋಡೋಣ. ಏನಿದೆ ನೋಡಿ ಮುಂದಿನ ಪ್ರಶ್ನೆ. ಎಸ್, ಖ್ವಾಜ್ ಬಂದೆ ನವಾಜ್ ಯಾರು? ಒಬ್ಬ ರಾಜ, ಭಕ್ತ, ಸಾಹಿತಿ, ಸೂಫಿ ಸಂತ. ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಒಬ್ಬ ಸೂಫಿ ಸಂತರು. ಯಾರು? ಖ್ವಾಜ್ ಬಂದೆ ನವಾಜ್ ಅವರು. ನೆಕ್ಸ್ಟ್ ಐದನೇ ಪ್ರಶ್ನೆ. ಎಸ್, ಐದನೇ ಪ್ರಶ್ನೆ ನೋಡ್ತಾ ಇದ್ದೀರಾ. ಖ್ವಾಜ್ ಬಂದೆ ನವಾಜ್ ದರ್ಗಾ ಎಲ್ಲಿದೆ? ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಬೆಂಗಳೂರು, ಕಲಬುರಗಿ, ಮೈಸೂರು, ಬೀದರ್. ಸರಿಯಾದಂಥ ಉತ್ತರ ಬಿ, ಆಪ್ಷನ್ ಬಿ ಸರಿಯಾದಂಥ ಉತ್ತರ ಕಲಬುರಗಿಯಲ್ಲಿದೆ ಖ್ವಾಜ್ ಬಂದೆ ನವಾಜ್ ದರ್ಗಾ. ನೆಕ್ಸ್ಟ್ ಮುಂದಿನ ಆರನೇ ಪ್ರಶ್ನೆ ನೋಡಿ. ಎಸ್, ಕಲಬುರಗಿ ಪ್ರಸಿದ್ಧ ಕಲಬುರಗಿಯ ಪ್ರಸಿದ್ಧ ಬಂಡೆಗಳನ್ನು ಏನೆಂದು ಕರೆಯುತ್ತಾರೆ? ಎಸ್, ಜ್ವಾಲಾ ಬಂಡೆ, ಸೊಗಲ ಬಂಡೆ, ಸೇಡಂ ಬಂಡೆ, ಸುನಗಿ ಬಂಡೆ. ಸರಿಯಾದ ಉತ್ತರ ಸೇಡಂ ಬಂಡಿ. ಎಸ್, ಸರಿಯಾದ ಉತ್ತರ ಆಪ್ಷನ್ ಸಿ ಸೇಡಂ ಬಂಡಿ. ಕಲಬುರಗಿ ಜಿಲ್ಲೆಯ ಪ್ರಸಿದ್ಧ ಬಂಡೆಗಳನ್ನು ಏನಂತ ಕರಿತೀವಿ ಅಂತ ಹೇಳಿದ್ರೆ ಸೇಡಂ ಬಂಡೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡೋಣ.
ಎಸ್, ಏಳನೇ ಪ್ರಶ್ನೆ, ಕಲಬುರ್ಗಿಯಲ್ಲಿ ದೊರೆಯುವ ಕಲಬುರ್ಗಿಯಲ್ಲಿ ದೊರೆಯುವ ಖಾಸ ಖಾದ್ಯ ವಸ್ತು ಯಾವುದು? ಮೈಸೂರು ಪಾಕ್, ಜೋಳದ ರೊಟ್ಟಿ, ಗೋಡಿಹಳ್ಳಿ ಬಿಸಿಬೇಳೆ ಬಿಸಿಬೇಳೆ ಬಾತ್, ಮುದ್ದೆ. ಸರಿಯಾದಂಥ ಉತ್ತರ ಆಯ್ಕೆ ಬಿ ನೋಡ್ರಿ, ಜೋಳದ ರೊಟ್ಟಿ ಇಲ್ಲಿ ಸಿಗ್ತಕ್ಕಂಥ ಪ್ರಸಿದ್ಧ ಊಟ. ನೆಕ್ಸ್ಟು ಎಂಟನೇ ಪ್ರಶ್ನೆ. ಎಂಟನೇ ಪ್ರಶ್ನೆ ಏನಿದೆ? ಕಲಬುರ್ಗಿಯ ಪ್ರಸಿದ್ಧ ವಿಶ್ವವಿದ್ಯಾಲಯ ಯಾವುದು? ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಗುಲ್ಬರ್ಗ ವಿಶ್ವವಿದ್ಯಾಲಯ. ಸರಿಯಾದಂಥ ಉತ್ತರ ಯಾವುದು? ಸರಿಯಾದ ಉತ್ತರ ಆಯ್ಕೆ ಬಿ, ಗುಲ್ಬರ್ಗ ವಿಶ್ವವಿದ್ಯಾಲಯ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಗಮನಿಸೋಣ ಏನಿದೆ ಅಂತೇಳಿ. ಎಸ್, ಒಂಬತ್ತನೇ ಪ್ರಶ್ನೆ ನೋಡ್ತಾ ಇದ್ದೀರಾ. ಕಲಬುರಗಿಯಲ್ಲಿರುವ ಪ್ರಮುಖ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಪ್ರಸಿದ್ಧ ಅಥವಾ ಇತಿಹಾಸ ಪ್ರಸಿದ್ಧ ಕಟ್ಟಡ ಯಾವುದು ಅಂತ ಕೇಳಿದಾರೆ ಅವರು. ಯಾವುದು? ವಿಜಯನಗರ ಕೋಟೆ, ಗುಲ್ಬರ್ಗ ಕೋಟೆ, ಶ್ರವಣಬೆಳಗೊಳ, ವಿಜಯಪುರ ಗೋಲ್ ಗುಂಬಜ್. ಸರಿಯಾದಂಥ ಉತ್ತರ ಆಯ್ಕೆ ಬಿ, ಗುಲ್ಬರ್ಗ ಕೋಟೆ ಏನಿದೆಯಲ್ಲ ಇದು ಒಂದು ಐಸ ಐತಿಹಾಸಿಕವಾದಂಥ ಪ್ರಸಿದ್ಧ ಕಟ್ಟಡ. ನೆಕ್ಸ್ಟ್ ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ. ಎಸ್ ನೋಡಿ, ಕಲಬುರಗಿ ಯಾವ ಪ್ರದೇಶದ ಭಾಗವಾಗಿದೆ ಅಂತ ಕೇಳಿದ್ದಾರೆ. ಕರಾವಳಿ, ಮಲೆನಾಡು, ಉತ್ತರ ಕರ್ನಾಟಕ, ದಕ್ಷಿಣ. ಎಸ್, ಕಲಬುರಗಿ ಉತ್ತರ ಕರ್ನಾಟಕದ ಪ್ರಸಿದ್ಧ ಪ್ರದೇಶವಾಗಿದೆ, ಭಾಗವಾಗಿದೆ ಅಂತೇಳಿ ಹೇಳ್ಬೋದು. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಓಕೆ, ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಹತ್ತು ಪ್ರಶ್ನೆಗಳು ನಿಮಗೆ ಬಹಳಷ್ಟು ಮಹತ್ವವಾದವು ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.